ಬನ್ನಿ. ನಮಸ್ಕಾರ ನನ್ನ ಇನ್ನೊಂದು ವಿಡಿಯೋಕ್ಕೆ. ಇವತ್ತು ನಾವು ಮಾತಾಡಕ್ ಹೊರಟಿರೋದು sowjanya ಕೇಸ್ ಬಗ್ಗೆ. 9 ಅಕ್ಟೋಬರ್ 2012ರಲ್ಲಿ ನಡೆದ ಈ ಒಂದು ಅಹಿತಕರ ಘಟನೆ ಆ ಸೌಜನ್ಯಳ ಬರ್ಡೇ ದಿನ ಇಲ್ಲ ಅವಳ ತಿಥಿ ದಿನ ಒಂದು ಕಹಿ ನೆನಪಾಗಿ ಕಾಡ್ತಾ ಇತ್ತು. ಇನ್ನಾದ್ರೂ ಆ ಘಟನೆಗೆ ನ್ಯಾಯ ಸಿಗ್ಲೇ ಇಲ್ವಲ್ಲ ಅನ್ನೋದು ಪ್ರತಿ ವರ್ಷ ಕಾಡ್ತಾ ಇತ್ತು. ಹಾಗೆ ಅದರ ಬಗ್ಗೆ ಪ್ರತಿಭಟನೆಗಳು ಕೂಡ ನಡೀತಾನೆ ಇತ್ತು. ಈ sowjanya ಘಟನೆಯಲ್ಲಿ ಆರೋಪಿ ಅಪರಾಧಿ ಅಂತ ಯಾರನ್ನ ಅರೆಸ್ಟ್ ಮಾಡಿದ್ರು, ಅವರು ನಿರಪರಾಧಿ ಅಂತ ಕೋರ್ಟಿಂದ ತೀರ್ಮಾನ ಆಗಿ ಅವ್ರು ಬಿಡುಗಡೆ ಆದ ನಂತರ ಇದು ಪ್ರತಿಭಟನೆ ಬೇರೆ ಹಂತಾನೆ ಪಡ್ಕೊಂತು. sowjanya ಕೇಸು ಮತ್ತೆ ರೀಓಪನ್ ಆಗುತ್ತಾ? ಇಷ್ಟೆಲ್ಲ ಚರ್ಚೆಗಳ ಮಧ್ಯೆ ಇತ್ತೀಚೆಗೆ ಸಮೀರ್ MD ಅನ್ನೋ ಒಬ್ಬ ಯೂಟ್ಯೂಬರ್ ಮಾಡಿ ಹಾಕಿದ ಒಂದು ವಿಡಿಯೋದ್ರಿಂದ ಇಡೀ ರಾಜ್ಯಾದ್ಯಂತ ಮತ್ತೆ ಈ sowjanya ಪ್ರಕರಣ ಸಂಚಲನ ಸೃಷ್ಟಿ ಮಾಡ್ತು. ಆ ವಿಡಿಯೋ ನೋಡಿದ ಪ್ರತಿ ಒಬ್ರಿಗೂ ಯಾವ ರೀತಿ ಅನ್ಸಿರುತ್ತೆ ಅಂತ ನಿಮ್ಗೆ ಗೊತ್ತು. ಆ ವಿಡಿಯೋ ನೋಡಿದ್ಮೇಲೆ ಇನ್ನೇನು ಈ ಕೇಸ್ ರೀಓಪನ್ ಆಗುತ್ತೆ, ಎಲ್ಲ ಜನ ಜಾಗೃತರಾಗಿದ್ದಾರೆ, ಎಲ್ಲ sowjanya ಪರ ಧ್ವನಿ ಎತ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಈಗ ನಡೀತಿರೋದೇ ಬೇರೆ. ಕೆಲವರ sowjanya ಪರ ಮಾಡಿರೋ ವಿಡಿಯೋನ ನೋಡಿ ಪ್ರಶಂಸೆ ವ್ಯಕ್ತಪಡಿಸಿದ್ರೆ, ಆದ್ರೆ ಕೆಲವರು ಇವನು ಬೇರೆ ಜಾತಿ, ಇವನು ನಮ್ಮ ಕ್ಷೇತ್ರಕ್ಕೆ ಅವಮಾನ ಮಾಡೋದಕ್ಕೋಸ್ಕರನೇ ವಿಡಿಯೋ ಮಾಡಿದಾನೆ. ನಿಜ, ಆ ಕ್ಷೇತ್ರಕ್ಕೆ ಅವಮಾನ ಮಾಡೋ ಯಾವುದೇ ಅಧಿಕಾರ ಯಾರಿಗೂ ಇಲ್ಲ. ಆದ್ರೆ ಈ ಅಹಿತಕರ ಘಟನೆ ನಡೆದಿರೋದೇ ಆ ಊರಿನಲ್ಲಿ, ಆದ್ದರಿಂದ ಮಾತ್ರ ಆ ಊರಿನ ಹೆಸರನ್ನ ವಿಡಿಯೋದಲ್ಲಿ ಬಳಸಿರೋದು. ಹಾಗಾದ್ರೆ ಈ ಕೇಸ್ ಬರೀ ಚರ್ಚೆಯಲ್ಲೇ ಉಳಿಯುತ್ತಾ? ಇದಕ್ಕೆ ನ್ಯಾಯ ಸಿಗ್ಬೇಕಾದ್ರೆ ಏನ್ ಮಾಡ್ಬೇಕು? ನೀವು ಈ ಕೇಸಿನ ವಿಚಾರವಾಗಿ ಸುಮಾರು ವಿಡಿಯೋಗಳನ್ನ ನೋಡಿರ್ತೀರ. ಇವಾಗ ನಾನು ಹೇಳಕ್ ಹೊರಟಿರೋದು ಸಿಂಪಲ್ ಆಗಿ ಈ ಕೇಸ್ನ ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ನ್ಯಾಯ ಸಿಗಬಹುದು. 9 ಅಕ್ಟೋಬರ್ 2012 ಅವಳು ಶಾಲೆ ಮುಗಿಸ್ಕೊಂಡು ಬಸ್ಸಿಂದ ಇಳಿದು ಹೋಗ್ತಾ ಇರೋ ರೋಡು ನೇತ್ರಾವತಿ ಸ್ನಾನಘಟ್ಟ.
ನೇತ್ರಾವತಿ ಸ್ನಾನಘಟ್ಟ ಅವಳು ಇಳಿದು ಪಾಸ್ ಆಗ್ತಾ ಇರೋ ರೋಡಲ್ಲಿ CCTV camera ಇದೆ. ಅವರ ಮಾವ ಆ ರೋಡಲ್ಲಿ ಇವಳನ್ನ ಹೋಗಿರೋದು ನೋಡಿರ್ತಾನೆ, ಅವನು ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆ. ಇವಳು ನೇತ್ರಾವತಿ ಸ್ನಾನಘಟ್ಟ ರೋಡಿಂದ ಹಾದು ಹೋಗಿ ನಂತರ ಪ್ರಕೃತಿ ಚಿಕಿತ್ಸಾಲಯ ಅನ್ನೋ ಆಸ್ಪತ್ರೆ ಮುಖಾಂತರನೇ ಹೋಗಿರೋದು. ಆ ಪ್ರಕೃತಿ ಚಿಕಿತ್ಸಾಲಯ ಆಸ್ಪತ್ರೆ ಮೇನ್ ಗೇಟ್ ಹತ್ರನೂ CCTV camera ಇದೆ. ಅವಳು ಅದೇ ರೋಡಲ್ಲಿ ಹೋಗಿದ್ದಾಳೆ ಅನ್ನೋದಕ್ಕೆ ಆ ಆಸ್ಪತ್ರೆ ಸೆಕ್ಯೂರಿಟಿ ಗಾರ್ಡು ನೋಡಿದಾನೆ, ಅವನು ಸಾಕ್ಷಿ ಇದ್ದಾನೆ. ಹಾಗಾದ್ರೆ ಈ ಎರಡ್ ಹತ್ರ ಇರೋ CCTV camera ಇದ್ರೆ ಅದಕ್ಕೆ ಮೇಂಟೆನೆನ್ಸ್ ಅಂತ ಯಾರಾದ್ರೂ ಇದ್ದೇ ಇರ್ತಾರೆ, ಇಲ್ಲ ಅದನ್ನ ಮೇಂಟೈನ್ ಮಾಡೋಕ್ಕಾದ್ರೂ ಯಾರಾದ್ರೂ ಇರ್ತಾ ಇರ್ತಾರೆ, CCTV operator, ಇಲ್ಲ ಅಲ್ಲಿ ಯಾರಾದ್ರೂ ಮೇಂಟೆನೆನ್ಸ್ ಇರ್ಬೋದು, ಇಲ್ಲ ಎಲೆಕ್ಟ್ರಿಷಿಯನ್ ಇರ್ಬೋದು. ಅವ್ರನ್ನ ಯಾರನ್ನಾದ್ರೂ CCTV footage ಏನಾಯ್ತು ಅಂತ ಕಸ್ಟಡಿಗೆ ತಗೊಂಡ್ರೆ ಬಾಯ್ ಬಿಡಿಸ್ಬೋದಲ್ವಾ? ಮುಂದೆ ಸೌಜನ್ಯಾಳ ಮರಣೋತ್ತರ ಪರೀಕ್ಷೆ ಆದ ನಂತರ ಅವರು ಡಾಕ್ಟರ್ ಕಲೆಕ್ಟ್ ಮಾಡಿರೋ ಸ್ಪರ್ಮ್, ಡಾಕ್ಟರ್ ಏನ್ ಕಲೆಕ್ಟ್ ಮಾಡ್ಕೊಟ್ಟಿರ್ತಾರಲ್ಲ ಆ ಸ್ಪರ್ಮ್ ನ ವಿತ್ ಇನ್ 72 ಅವರ್ಸ್ ಒಳಗಡೆ ಲ್ಯಾಬ್ಗೆ ಟೆಸ್ಟಿಂಗ್ ಕಳಿಸ್ಬೇಕು ಅಂತ PSI ಅವ್ರಿಗೆ ಡಾಕ್ಟ್ರು ಹೇಳಿಕೊಟ್ಟಿರ್ತಾರೆ. ಆದ್ರೆ PSI ಮಾಡಿದ್ದು 12 ದಿನಗಳ ಕಾಲ, 12 ದಿನಗಳ ಕಾಲ ಅದನ್ನ ಯಾವುದೇ ಲ್ಯಾಬ್ಗೆ ಟೆಸ್ಟಿಂಗ್ ಕಳಿಸಿರಲ್ಲ. 12 ದಿನ ಆದ್ಮೇಲೆ ಲ್ಯಾಬ್ಗೆ ಟೆಸ್ಟಿಂಗ್ ಕಳಿಸಿದ್ರೆ ಲ್ಯಾಬ್ ಇಂದ ಏನ್ ರಿಪೋರ್ಟ್ ಬರುತ್ತೆ? ಈ sperm unfit for testing. Doctor ಹೇಳಿದ್ದು ವಿತ್ ಇನ್ 72 ಅವರ್ಸ್, ಇವ್ರು ತಗೊಂಡೋಗಿದ್ದು 12 ದಿನಗಳ ಆದ್ಮೇಲೆ. ಅಂದ್ರೆ ಆ PSI ಯಾರಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟ PSI ತಂಡದಲ್ಲಿ ಅವರನ್ನ ಕಸ್ಟಡಿಗೆ ತಗೊಂಡ್ರೆ ತಡ ಆಗಿದ್ದು ಯಾವ್ದಕ್ಕೆ? ಯಾವ್ದಾದ್ರು ಒತ್ತಡ ಇತ್ತ ಈ ತಡ ಮಾಡೋದಕ್ಕೆ? ಇದನ್ನ ಬಾಯ್ ಬಿಡಿಸ್ಬೋದಲ್ವಾ? ಇನ್ನೊಂದು ಮಾವುತನ ಪ್ರಕರಣ. ಮಾವುತ ಮತ್ತು ಅವ್ರ ಸಹೋದರದು ಕೊಲೆ ಆಯ್ತು. ಅವ್ರ ಮನೆಯಲ್ಲಿ ಏನು ಕಳ್ತನ ಆಗ್ಲಿಲ್ಲ. ಪೊಲೀಸ್ ರಿಪೋರ್ಟ್ ಅಲ್ಲಿ ಈ ಕೊಲೆ ಕಳ್ತನಕ್ಕೋಸ್ಕರ ಆಗಿರೋ ಕೊಲೆ. ಅದ್ರಲ್ಲಿ ಕಳ್ತನ ಆಗಿದ್ದು ಆ ಮೇನ್ ರೋಡ್ ಅಲ್ಲಿ ಬರೋ ಜಮೀನಿನ ಪತ್ರ ಮಾತ್ರ. ಹಾಗಾದ್ರೆ ಆ ಜಮೀನು ಇವಾಗ ಯಾರ ಹೆಸರಲ್ಲಿದೆ ಅಂದ್ರೆ ಜಮೀನ್ ಆಲ್ರೆಡಿ ಆ ಮಾವುತ ನಾರಾಯಣರ ಹೆಸರಲ್ಲಿದ್ಮೇಲೆ ಜಮೀನಿನ ಪತ್ರ ಕಳ್ತನ ಆದ್ಮೇಲೆ ಇವಾಗ ಜಮೀನ್ ಯಾರ ಹೆಸರಲ್ಲಿದೆ? ಆ ಜಮೀನಿನಲ್ಲಿ ಸ್ಥಾಪನೆ ಮಾಡಿರೋ ಹೋಟೆಲ್ ಯಾರ್ದು?
ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ಬೋದಲ್ವಾ? ಈ ರೀತಿ ಹೇಳ್ತಾ ಹೋದ್ರೆ ತುಂಬಾ ಮಾಡ್ಬೋದು. ಬಟ್ ಈಗ sowjanya ಪರ ಯಾರೇ ವಿಡಿಯೋ ಮಾಡಿದ್ರು ಅವಳಿಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಿದ್ದಾರೆ. ಅದನ್ನ ಆ ವಿಡಿಯೋನ ಬೇರೆ ರೀತಿ ಬಿಂಬಿಸುವುದರ ಬದಲು ಅವಳಿಗೆ ನ್ಯಾಯ ಸಿಗೋ ತರ ಇನ್ವೆಸ್ಟಿಗೇಷನ್ ಮಾಡ್ಬೋದು. ಹೀಗೆಲ್ಲ ಮಾಡೋದಕ್ಕೆ ಮೊದಲನೇದಾಗಿ ನಮ್ ಸರ್ಕಾರ ಈ ಕೇಸ್ನ ರೀಓಪನ್ ಮಾಡ್ಬೇಕು. ಇದುವರೆಗೂ ಸರ್ಕಾರ ಯಾವುದೇ ರೀತಿ ರೀಓಪನ್ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಆ ಊರಲ್ಲಿ ಈ ತರ ಘಟನೆ ನಡೆದಿರೋದಕ್ಕೆ ಆ ಕ್ಷೇತ್ರದ ಬಗ್ಗೆ ಮಾತಾಡೋದು ತಪ್ಪು. ಅದನ್ನ ಖಂಡಿತವಾಗಿ ಯಾರು ಒಪ್ಪಲ್ಲ. ಕ್ಷೇತ್ರಕ್ಕೆ ಕಳಂಕ ತರೋ ಮಾತನ್ನು ಯಾರು ಆಡ್ತಾ ಇಲ್ಲ. ಆದ್ರೆ ಆ ಘಟನೆ ನಡೆದಿರೋದು ಆ ಊರಾಗಿರೋದ್ರಿಂದ ಆ ಊರಿನ ಹೆಸರನ್ನು ಬಳಸ್ಕೊತಾ ಇದ್ದಾರೆ. ನನ್ಗೆ ಆ ವಿಡಿಯೋ ಮೊನ್ನೆ ಅವರೇ ಅವ್ರ ಚಾನೆಲ್ ಅಲ್ಲಿ ಇನ್ನೊಂದು ವಿಡಿಯೋನು ರಿಲೀಸ್ ಮಾಡಿದ್ದಾರೆ. ಆ ವಿಡಿಯೋ ನೋಡಿದಾಗ್ಲೆಲ್ಲ ಸ್ವಲ್ಪ ಮಾತಾಡ್ಬೇಕು ಅಂತ ಅನಿಸ್ತು. ನನಗೆ ತಿಳಿದಷ್ಟು ಮಾತಾಡಿದೀನಿ. ಧನ್ಯವಾದ. ಇದೇ ರೀತಿ ಇನ್ನ ವಿಡಿಯೋ ಮಾಡೋ ಹಂಬಲದಲ್ಲಿದ್ದೀನಿ. ನೀವು ಮಾಡ್ಬೇಕಾಗಿರೋದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು. Basava Kannada creation.